ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 3 ಗಣಿತ ವಿಷಯದ 22ರಿಂದ 38ರವರೆಗೆ ಬರುವಂತಹ ಪ್ರಶ್ನೆಗಳನ್ನು ನಾವು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡೋಣ. ಸೊ ಈಗ ಆಲ್ರೆಡಿ ನಾನು 1ರಿಂದ 21ರವರೆಗೆ ಬರುವಂತಹ ಪ್ರತಿಯೊಂದು ಪ್ರಶ್ನೆಗಳನ್ನು ಅವುಗಳ ಉತ್ತರಗಳೊಂದಿಗೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಸೊ ಈಗ ನಾನು ಈ ವಿಡಿಯೋದಲ್ಲಿ ಅದರ ಕಂಟಿನ್ಯೂ ಪಾರ್ಟನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. 21, 22ನೆಯ ಪ್ರಶ್ನೆ, 1ರಿಂದ ಪ್ರಾರಂಭವಾಗುವ ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆದಿರುವ ಕೆಲವು ಕಾರ್ಡುಗಳು ಒಂದು ಬುಟ್ಟಿಯಲ್ಲಿವೆ. ಯಾದೃಚ್ಛಿಕವಾಗಿ ಸಮಸಂಖ್ಯೆಯನ್ನು ಆಯ್ಕೆ ಮಾಡುವ ಸಂಭವನೀಯತೆ 4/9 ಆಗಿದೆ. ಹಾಗಾದರೆ ಆಯ್ಕೆ ಮಾಡುವ ಒಂದು ಕಾರ್ಡು ಅವಿಭಾಜ್ಯ ಸಂಖ್ಯೆಯಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಮಕ್ಕಳ, ನಮಗೆ 1ರಿಂದ ಆರಂಭಗೊಂಡು ಸಮಸಂಖ್ಯೆಗಳನ್ನು ಆಯ್ಕೆ ಮಾಡುವ ಸಂಭವನೀಯತೆ ಅವರೇ ಕೊಟ್ಟಿದ್ದಾರೆ, ಅದೆಷ್ಟು? 4/9, ರೈಟ್. ಸೊ ಈಗ ನಮಗೆ ಒಟ್ಟು ಸಂಖ್ಯೆಗಳು ಗೊತ್ತಾಯಿತು. ಸೊ ಅಲ್ಲಿಗೆ ಎಷ್ಟು? 9 ಸಂಖ್ಯೆಗಳು. ಸಮ ಸಂಖ್ಯೆಗಳು ಎಷ್ಟಿರ್ಬೇಕಂತೆ? 4. ಸೊ ಇದೇ ತಾನೇ ನಮಗೆ ಗೊತ್ತಿರೋದು, P of E is equals to number of events divided by total samplings. So ಹಾಗಾಗಿ 4/9 ಆಗುತ್ತೆ. ಸೊ ಹಾಗಾಗಿ ನಮಗೆ 9, 1ರಿಂದ 9ರವರೆಗೆ ಅವಿಭಾಜ್ಯ ಸಂಖ್ಯೆಗಳು ಎಷ್ಟಿದಾವೆ ಮಕ್ಕಳ? 2, 3, 5, 7. ಸೊ ಹಾಗಾಗಿ ಎನ್ ಆಫ್ ಇ ಏನಾಗುತ್ತೆ? 4 ಆಯಿತು. ಸೊ ಹಾಗಾಗಿ ನಮಗೆ ಅವ್ರು ಕಂಡುಹಿಡಿಯೋಕೆ ಹೇಳಿರೋದೇನು? ಅವಿಭಾಜ್ಯ ಸಂಖ್ಯೆಗಳು. ಹಾಗಾಗಿ ಎನ್ ಆಫ್ ಎಸ್ ಎಷ್ಟಿದೆ? 9. ಟೋಟಲ್ ನಂಬರ್ ಆಫ್ ಸ್ಯಾಂಪ್ಲಿಂಗು 9 ಇದೆ. ಸೊ ನಂಬರ್ ಆಫ್ ಇವೆಂಟ್ಸು 4 ಇದೆ. ಹಾಗಾಗಿ P of E is equals to N of E divided by N of S is equals to, ಅದು ಸಹ ಏನಾಗಿದೆ ಮಕ್ಕಳ? 4 ಡಿವೈಡೆಡ್ ಬೈ 9. ಯಾಕೆ ಅಂತ ಹೇಳಿದ್ರೆ 2, 3, 5, 7. ಸೊ ಹಾಗಾಗಿ ಇದಿಷ್ಟು ಅವಿಭಾಜ್ಯ ಸಂಖ್ಯೆಗಳಾಗಿರ್ತವೆ. ಹಾಗಾಗಿ P of E is equals to 4 divided by 9 is the right answer. Next 23ನೇ ಪ್ರಶ್ನೆ, ABCDಯು ಒಂದು ತ್ರಾಪಿಜ್ಯ. ಇದರಲ್ಲಿ AB parallel to DC ಮತ್ತು ಕರ್ಣಗಳು ಪರಸ್ಪರ O ಬಿಂದುವಿನಲ್ಲಿ ಛೇದಿಸುತ್ತವೆ. ಹಾಗಾದರೆ AO by BO is equals to CO by DO ಎಂದು ಸಾಧಿಸಿ. So you have to prove this one children. AO by BO. So AO by BO CO divided by DC ಅಂತ ಹೇಳಿ ನಾವು ಪ್ರೂವ್ ಮಾಡಬೇಕಾಗತ್ತೆ. ಸೊ ಈಗ ನಮಗೆ ದತ್ತದಲ್ಲೇ ಕೊಟ್ಟಿದ್ದಾರೆ ಮಕ್ಕಳ, ಈ ಎರಡು ಲೈನ್ಗಳು ಏನಾಗಿದ್ದಾವೆ? ಇವು ಸಮಾಂತರ ರೇಖೆಗಳು. AB divided by AB parallel to BC. So ಸಮಾಂತರ ರೇಖೆಗಳಾಗಿದ್ದಾವೆ. ಹಾಗಾಗಿ ನನಗಿಲ್ಲಿ ತ್ರಿಭುಜ AOB, so Tribhuja AOB ಮತ್ತು ತ್ರಿಭುಜ CODಗಳಲ್ಲಿ ನಮಗೆ ಗೊತ್ತಿದೆ ಮಕ್ಕಳ, ಕೋನ OAB, ಕೋನ OAB, ಅದೇ ರೀತಿ ಕೋನ OCD. So ಇವು ಪರ್ಯಾಯ ಕೋನಗಳು, ಹೌದಲ್ಲ? ಏಕೆಂದರೆ ಒಂದು ಛೇದಕ ರೇಖೆಯ ಇದರಲ್ಲಿರುವಂಥ ಅಪೋಸಿಟ್ ಸೈಡ್ಸಲ್ಲಿರುವಂಥವು ಏನಾಗ್ತದೆ, ಅವು ಪರ್ಯಾಯ ಕೋನಗಳು. ಅದೇ ರೀತಿ ಇದು ಮತ್ತೆ ಇದು ಏನಾಗ್ತದೆ ಹೇಳಿ, ಪರ್ಯಾಯ ಕೋನಗಳು. ಕೋನ OAB is equals to ಕೋನ ODC also ಪರ್ಯಾಯ ಕೋನಗಳು. Therefore Tribhuja AOB ಸಮರೂಪ ತ್ರಿಭುಜ COD. ಯಾಕೆ ಅಂತ ಹೇಳಿದ್ರೆ ತ್ರಿಭುಜಗಳು ಸಮಕೋನೀಯ ತ್ರಿಭುಜಗಳು, ಇದಕ್ಕೆ ಇದು ಸಮನಾಗಿದೆ, ಇದಕ್ಕೆ ಇದು ಸಮನಾಗಿದೆ ಅಂದ್ರೆ ಸೊ ಇವೆರಡು ಏನಾಗ್ತದೆ, ಆಬ್ವಿಯಸ್ಲಿ ಅವೆರಡು ಸಮಕೋನೀಯ ತ್ರಿಭುಜಗಳಾಗ್ತವೆ. ಹಾಗಾಗಿ ಏನಾಗ್ತದೆ, AO divided by CO is equals to PO divided by DO. So ಹಾಗಾಗಿ ಇದು ಈಸಿಯಾಗಿ ನಾವು ಪ್ರೂವ್ ಮಾಡ್ಬೋದು. ಸೊ ಈ ಪ್ರಶ್ನೆಗೆ ನಮಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟು ಪ್ರಶ್ನೆ ಕೇಳಿದರೆ, ಚಿತ್ರದಲ್ಲಿ LM parallel to CB ಮತ್ತು LN parallel to CD ಆದರೆ AM divided by AB is equals to AN divided by AD ಎಂದು ಸಾಧಿಸಿ. ಸೊ ಇಲ್ಲಿ ದತ್ತದಲ್ಲಿ ಕೊಟ್ಟಿರೋ ಪ್ರಕಾರ LM parallel to CB, right? LM parallel to CB ಆಗಿದೆ. ಅದೇ ರೀತಿ LN parallel to CD. So ಇದು ಎರಡು ಸಮಾಂತರ ರೇಖೆಗಳು, ಇವೆರಡು ಸಮಾಂತರ ರೇಖೆಗಳು. ದೇರ್ಫೋರ್ ಇಲ್ಲಿ ನಮಗೆ ತ್ರಿಭುಜ ABD, so Tribhuja ABDಯಲ್ಲಿ LM parallel to CB ಆಗಿದೆ ಥೇಲ್ಸ್ನ ಉಪಪ್ರಮೇಯದ ಪ್ರಕಾರ. ಸೊ ನಮಗೆ ಗೊತ್ತಿದೆ ಥೇಲ್ಸ್ನ ಉಪಪ್ರಮೇಯ ಪ್ರಕಾರ ಏನಾಗುತ್ತೆ, AM divided by AB is equals to AL divided by AC ಆಯಿತು. ಹಾಗಾಗಿ ತ್ರಿಭುಜ ADCಯಲ್ಲಿ LN parallel to CD, therefore ಥೇಲ್ಸ್ನ ಉಪಪ್ರಮೇಯದ ಪ್ರಕಾರ AN divided by AD is equals to AL divided by AC ಆಗ್ತದೆ. ಹಾಗಾಗಿ 1 ಮತ್ತು 2ರಿಂದ ನಾವು ತೆಗೆದುಕೊಂಡ್ರೆ AM by AB is equals to AN divided by AD ಆಗ್ತದೆ. ನೆಕ್ಸ್ಟ್ 24ನೇ ಪ್ರಶ್ನೆ, 3x² minus 7x plus 4 is equal to 0. ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿದು ಸ್ವಭಾವವನ್ನು ಕಂಡುಹಿಡಿಬೇಕು. ಸೊ ಇಲ್ಲಿ ನಮಗೆ ಸಮೀಕರಣ ಕೊಟ್ಟಿದ್ದಾರೆ, 3x² minus 7x plus 4 is equal to 0. So ಶೋಧಕ delta is equals to b square minus 4ac. So b ಅಂದರೆ -7, ಎ ಅಂದರೆ 3, ಡಿ ಅಂತ ಹೇಳಿದ್ರೆ 4, ಸಿ ಅಂತ ಹೇಳಿದ್ರೆ. ಸೊ ಹಾಗಾಗಿ ಏಳೇಳು 49 ಮೈನಸ್ 16 48 ಆಯಿತು. ಸೊ ಹಾಗಾಗಿ 49ರಿಂದ 48 ಹೋದರೆ ಒಂದಾಗುತ್ತೆ. ಸೊ ಡೆಲ್ಟಾ ಗ್ರೇಟರ್ ದ್ಯಾನ್ 0 ಆಗ್ತದೆ. ಹಾಗಾಗಿ ಮೂಲಗಳೇನಾಗ್ತದೆ, ವಾಸ್ತವ ಮತ್ತು ಭಿನ್ನವಾದ ಮೂಲಗಳನ್ನು ಹೊಂದಿರ್ತದೆ. ಸೊ ಇದಿಷ್ಟು ಬರೆದ್ರೆ ಮಕ್ಕಳು ನಿಮಗೆ 2 ಅಂಕಗಳು. ಸೊ ವೆರಿ ಇಂಪಾರ್ಟೆಂಟ್, ಶೋಧಕ ಕಂಡುಹಿಡಿದು ಅದರ ಸ್ವಭಾವವನ್ನು ಬರೆಯುವಂಥದ್ದು. ನೆಕ್ಸ್ಟ್ ಫೋರ್ತ್ ಮೇನ್ 3 ಅಂಕದ ಪ್ರಶ್ನೆಗಳು. 25ನೇ ಪ್ರಶ್ನೆ, √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ಆಲ್ರೆಡಿ ನೀವು ಪ್ರಾಕ್ಟೀಸ್ ಮಾಡ್ಕೊಂಡಿದ್ರೆ ಮಕ್ಕಳ, ಇದು ನಿಮಗೆ ಗೊತ್ತಿದೆ ಮೆಥಡ್ಸು ಯಾವ ರೀತಿ. ಸೊ ಇದನ್ನು ಕಂಪಲ್ಸರಿ 3 ಮಾರ್ಕ್ಸಿಗೆ ಕೊಡ್ತಾರೆ. ನಂಬರ್ಸ್ ಚೇಂಜ್ ಆಗಿರ್ತವೆ, √5, √3, √7 ಅಥವಾ 3 ಪ್ಲಸ್ ರೂಟ್, ಸೊ ಯಾವುದಾದ್ರೂ ಕೊಡ್ಬೋದು. ಸೊ ಫಸ್ಟ್ ನೀವು √5 ಅನ್ನೋ ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ತೆಗೆದುಕೊಳ್ಳೋಣ. ಸೊ ಹಾಗಾಗಿ √5 is equals to p by q. So p and q should belongs to Z ಆಗಿರಬೇಕು. Q not equal to 0.
ಸೊ ಹಾಗಾಗಿ ಏನಾಗುತ್ತೆ, ಇಲ್ಲಿ ಪಿ ಮತ್ತು ಕ್ಯೂಗಳಿಗೆ ಒಂದರ ಹೊರತು ಯಾವುದೇ ಸಾಮಾನ್ಯ ಅಪವರ್ತ ಇರೋದಿಲ್ಲ. ಹಾಗಾಗಿ √5 is equals to p by q, therefore √5 q is equals to p ಆಗುತ್ತೆ. ಸೊ ಎರಡೂ ಕಡೆ ಹೋಲ್ ಸ್ಕ್ವೇರನ್ನು ಮಾಡಿದ್ರೆ 5 p q square is equal to p square ಆಯಿತು. ಇದನ್ನು 1 ಅಂತ ತೆಗೆದುಕೊಳ್ಳೋಣ. ಸೊ 5 ಪಿ ಸ್ಕ್ವೇರನ್ನು ಭಾಗಿಸ್ತದೆ, ಹಾಗಾಗಿ 5 ಪಿ ಅನ್ನು ಸಹ ಭಾಗಿಸ್ತದೆ ಪ್ರಮೇಯದ ಪ್ರಕಾರ. Therefore p is equals to 5m. So ಎರಡೂ ಕಡೆ ಸ್ಕ್ವೇರ್ ಮಾಡಿದ್ರೆ 5 q square is equal to 5m whole square ಆಯಿತು. Therefore 5 5 cancel, 5 and 25 5 ಆಗ್ತದೆ. ಹಾಗಾಗಿ ಒಂದು 5 1 5 5. ಸೊ ಹಾಗಾಗಿ q square is equal to 5m square ಆಯಿತು. ಸೊ ಇಲ್ಲೂ ಸಹ ಏನಾಗ್ತದೆ, 5 ಕ್ಯೂ ಸ್ಕ್ವೇರನ್ನು ಭಾಗಿಸ್ತದೆ, ಹಾಗಾಗಿ 5 ಕ್ಯೂ ಅನ್ನು ಸಹ ಭಾಗಿಸ್ತದೆ. ಆದ್ದರಿಂದ 5 ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವಾಗಿದೆ. ಇದು ನಮ್ಮ ಊಹೆಗೆ ವಿರುದ್ಧವಾಗಿರೋದ್ರಿಂದ √5 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತೇಳಿ ನಾವು ಪ್ರೂವ್ ಮಾಡಬೇಕು. ನೆಕ್ಸ್ಟು 26ನೆಯ ಪ್ರಶ್ನೆ, ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು -3 ಮತ್ತು -3 ಮತ್ತು 4 ಆದರೆ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳು. ಸೊ ಫಸ್ಟ್ ನಮಗೆ ಅಲ್ಲಿ ಆಲ್ಫಾ ಮತ್ತು ಬೀಟಾ ಕೊಟ್ಟಿದ್ದಾರೆ ಶೂನ್ಯತೆಗಳನ್ನ, ಆಲ್ಫಾ -3 ಬೀಟಾ 4. ಸೊ ಹಾಗಾಗಿ ಆಲ್ಫಾ ಪ್ಲಸ್ ಬೀಟಾ ಏನಾಗ್ತದೆ, -3 + 4 is equal to 1 ಆಯಿತು. ಅದೇ ರೀತಿ ಆಲ್ಫಾ ಬೀಟಾ ಮಾಡಿದ್ರೆ -3 × 4 ಮಾಡಿದ್ರೆ -12 ಆಯಿತು. ಸೊ ಅಲ್ಲಿಗೆ ನಮಗೆ ವರ್ಗ ಬಹುಪದೋಕ್ತಿ ಬರ್ಕೋಬೋದು, x square minus of alpha plus beta into x plus alpha beta. So x square minus 1x minus 12 ಆಯಿತು. ಸೊ ಅಲ್ಲಿಗೆ ನನಗೆ ಈಕ್ವೇಶನ್ ಸಿಕ್ತು, x square minus x minus 12. So ಈಗ ನಮಗೆ ಆಲ್ಫಾ ಬೀಟಾವನ್ನು ಕಂಡುಹಿಡಿಯೋಣ. ಸೊ ಆಲ್ಫಾ ಪ್ಲಸ್ ಬೀಟಾ ಏನಿದೆ ನಮ್ಮ ಮಕ್ಕಳು, ನಮ್ಗೆ ಆಲ್ರೆಡಿ ಗೊತ್ತಿದೆ, 1 ಇದೆ, ರೈಟ್. ಸೊ ಈಗ ನಾವು ಅದರ ಶೂನ್ಯತೆಯನ್ನು ಕಂಡುಹಿಡಿದ್ರೆ ಮೈನಸ್ ಬಿ ಬೈ ಎ ಆಗುತ್ತೆ. ಸೊ ಅಲ್ಲೂ ಸಹ ಏನಾಗ್ತದೆ, 1 ಬರ್ತದೆ. ಸೊ ಅದೇ ರೀತಿ ಇಲ್ಲಿ ಆಲ್ಫಾ ಬೀಟಾ ಮಾಡಿದ್ರೆ so here also will get c by a. So c ಎಷ್ಟಿದೆ ಮಕ್ಕಳ, -12. ಸೊ ಹಾಗಾಗಿ ನಮಗೆ -12 ಆಯಿತು. ಸೊ ಹಾಗಾಗಿ LCM LHS is equal to RHS. So alpha plus ಬೀಟಾನು 1 ಆಯಿತು. ಸೊ ಹಾಗಾಗಿ ಶೂನ್ಯತೆ ಕಂಡುಹಿಡಿದಾಗಲೂ ಸಹ 1 ಬರ್ತದೆ. ಸೊ ಈ ರೀತಿ ನಾವೇನು ಮಾಡಬೇಕಾಗುತ್ತೆ, ಸಹಗುಣಕಗಳ ತಾಳೆಯನ್ನು ನೋಡಬೇಕಾಗುತ್ತೆ. ಸೊ ಆ ಪ್ರಶ್ನೆಗೆ ಆ ಆಪ್ಷನ್ ಕೊಟ್ಟಿದ್ದಾರೆ, ಆಲ್ಫಾ ಮತ್ತು ಬೀಟಾಗಳನ್ನು ಶೂನ್ಯತೆಗಳನ್ನಾಗಿ ಹೊಂದಿರುವ ಒಂದು ವರ್ಗ ಬಹುಪದೋಕ್ತಿಯಲ್ಲಿ alpha plus beta is equal to -3 ಹಾಗೂ ಆಲ್ಫಾ ಬೀಟಾ is equals to 2 ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ ಮತ್ತು ಆಲ್ಫಾ ಮೈನಸ್ ಬೀಟಾದ ಬೆಲೆಯನ್ನು ಸಹ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಆಲ್ಫಾ ಪ್ಲಸ್ ಬೀಟಾ ಕೊಟ್ಟಿದ್ದಾರೆ 3, ಆಲ್ಫಾ ಬೀಟಾ ಕೊಟ್ಟಿದ್ದಾರೆ ಅದು ಸಹ 2 ಆಗಿದೆ ಮಕ್ಕಳ. ಸೊ ಹಾಗಾಗಿ ನಮಗಿಲ್ಲಿ ವರ್ಗ ಬಹುಪದೋಕ್ತಿ ಬರ್ಕೋಬೇಕು ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ x square minus of a plus alpha plus beta into x plus alpha beta.
ಸೊ ವರ್ಗ ಬಹುಪದೋಕ್ತಿ ಬರ್ಕೊಳ್ಳೋಣ. X square minus 3x plus 2. So alpha beta ಅಂದರೆ ಏನಿದೆ? ಆಲ್ಫಾ ಪ್ಲಸ್ ಬೀಟಾ ಅಂದರೆ 3, ಆಲ್ಫಾ ಬೀಟಾ ಅಂದರೆ 2. ಸೊ ಹಾಗಾಗಿ ಆಲ್ಫಾ ಬೆಲೆ ಏನಾಗ್ತದೆ ಮಕ್ಕಳೇ? ಇಲ್ಲಿ ಆಲ್ಫಾ ಬೆಲೆ 2 ಬರ್ತದೆ, ಬೀಟಾ ಬೆಲೆ 1 ಬರ್ತದೆ. ಸೊ ಆಲ್ಫಾ ಮೈನಸ್ ಬೀಟಾ ಮಾಡಿದರೆ 2 ಮೈನಸ್ 1 ಮಾಡಿದ್ರೆ will get answer 1. Next question number 27, ಬೆಲೆಯನ್ನು ಕಂಡುಹಿಡಿಯಿರಿ. 5 cos square 60 degree plus 4 secant square 30 degree minus tan square 45 degree divided by sin square 30 degree plus cos square 30 degree. So ಬೆಲೆಯನ್ನು ಕಂಡುಹಿಡಬೇಕು ಮಕ್ಕಳ ನಾವಿಲ್ಲಿ. ಸೊ ಇದು ಬಹಳ ಈಸಿ ಇದೆ. ಸೊ ಕಾಸ್ 60 ಅಂದರೆ 1/2, ಸೆಕೆಂಟ್ 30 ಅಂದರೆ 2/√3. ಸೊ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ. ಕಾಸ್ 30 ಅಂತ ಹೇಳಿದ್ರೆ √3/2. ಸೊ ಹಾಗಾಗಿ 5 into 1/2 whole square, ಯಾಕಂದರೆ ಕಾಸ್ ಸ್ಕ್ವೇರ್ ಇದೆ, plus 4 into 2 divided by √3 whole square minus tan 45 ಅಂದರೆ 1 ಡಿವೈಡೆಡ್ ಬೈ ಸೈನ್ 30 ಅಂದರೆ 1/2 whole square plus 1 √3/2 whole square. So ಹಾಗಾಗಿ ಸ್ಕ್ವೇರನ್ನು ಮಾಡಿಕೊಂಡು ಮಲ್ಟಿಪ್ಲೈ ಮಾಡಿದ್ರೆ ಸೊ ಇದೆಷ್ಟು ಬರ್ತದೆ? 5 divided by 4 plus 16 divided by 3 ಆಗುತ್ತೆ, ಯಾಕೆಂದರೆ ರೂಟ್ ಸ್ಕ್ವೇರು ಕ್ಯಾನ್ಸಲ್ ಆಗಿ ಉಳಿಯುವಂಥದ್ದು ಇಷ್ಟು. ಸೊ ಡಿನಾಮಿನೇಟ್ರಿಗೆ ಹೋದರೆ 1/4 ಪ್ಲಸ್ 3/4 ಆಯಿತು. ಸೊ ಹಾಗಾಗಿ ನಾವಿಲ್ಲಿ ಛೇದ ಸಮನಾಗಿರೋದ್ರಿಂದ ಕೂಡಿಸ್ಕೊಳ್ಳೋಣ ಅಂಶವನ್ನು. ಸೊ ಇಲ್ಲಿ ನಾವು ಲಸಹವನ್ನು ತೆಗೆದುಕೊಂಡು ನಮಗೆ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ will get 67 divided by 12 ನಮಗೆ ಸಿಗ್ತದೆ. ನೆಕ್ಸ್ಟ್ ಅದೇ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟಿದ್ದಾರೆ ಮಕ್ಕಳು ನಮಗೆ. 1 plus secant A divided by secant A is equals to sine square A divided by 1 minus cos A ಎಂದು ಸಾಧಿಸಿ. So 1 plus secant A divided by secant A. So 1 plus secant A ಅಂತ ಹೇಳಿದ್ರೇನು? 1 by cos A. So ಬರ್ಕೊಳ್ಳೋಣ, 1 by cos A divided by secant ಅಂದರೆ 1 by cos A. So that is equal to, ಇದನ್ನು ಏನು ಇಲ್ಲ ಅಂತ ಹೇಳಿದ್ರೆ ಇಲ್ಲಿ 1 ಇರುತ್ತೆ. So take LCM. So cos A LCM ಆಗುತ್ತೆ. So cos A plus 1 divided by 1 by cos A. So ಇದನ್ನು ವೃತ್ಕ್ರಮ ಮಾಡ್ಕೊಳ್ಳೋಣ. ಸೊ ಹಾಗಾಗಿ ಏನಾಗುತ್ತೆ? Cos A plus 1 divided by cos A into cos A by 1 ಆಯಿತು, ರೈಟ್? ಸೊ ಇಲ್ಲಿ cos A plus 1 into cos A minus 1 divided by cos A minus 1 ಆಯಿತು. ಸೊ ಛೇದ ಕರ್ಣೀಕರಣಗೊಳಿಸಿದ ಮೇಲೆ ಸೊ ಹಾಗಾಗಿ cos square A minus 1 divided by cos A minus 1 ಆಯಿತು. ಸೊ ಇಲ್ಲಿ ನಮಗೆ ಕಾಸ್ ಸ್ಕ್ವೇರ್ ಎ ಅಂತ ಹೇಳಿದ್ರೆ 1 minus sine square A, minus 1 ಹಾಗೆ ಬರ್ಕೊಳ್ಳೋಣ. ಸೊ ಹಾಗಾಗಿ ಇಲ್ಲೇನಾಯಿತು? ಪ್ಲಸ್ 1 ಮೈನಸ್ 1 ಕ್ಯಾನ್ಸಲ್ ಆಯಿತು. So minus cos sine square A divided by cos A minus 1 ಆಯಿತು. ಸೊ ಇಲ್ಲಿ ನಾವು ಮೈನಸನ್ನು ಹೊರಗಡೆ ತೆಗೆದ್ರೆ ಡಿನಾಮಿನೇಟರಿಂದ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ sine square A divided by 1 minus cos A ಆಯಿತು. ಸೊ ಈ ರೀತಿ ನಾವು ಇದನ್ನು ಪ್ರೂವ್ ಮಾಡಬೇಕಾಗುತ್ತೆ. 28ನೇ ಪ್ರಶ್ನೆ, ABCD ವಜ್ರಾಕೃತಿಯಲ್ಲಿ ಎ 2, 4 ಮತ್ತು ಸಿ 8, 12 ಮತ್ತು BD is equals to 5 ಮಾನಗಳು ಆದರೆ ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ.
ಸೊ ಇಲ್ಲಿ ಆಕೃತಿ, ಸೊ ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ ಎ ಬಿಂದು ಕೊಟ್ಟಿದ್ದಾರೆ, ಅದೇ ರೀತಿ ಸಿ ಬಿಂದುವನ್ನು ಕೊಟ್ಟಿದ್ದಾರೆ. ಸೊ ವಜ್ರಾಕೃತಿಯ ವಿಸ್ತೀರ್ಣಕ್ಕೆ ಸೂತ್ರ A is equals to half by AC into BD. ನಮಗೆ ಸೊ ದೂರ ಸೂತ್ರವನ್ನು ಬಳಸ್ಕೊಳ್ಳೋಣ ಮಕ್ಕಳ. ಸೊ ದೂರ ಸೂತ್ರವನ್ನು ಕಂಡಿಡಿದಾಗ ನಮಗೆ ಇದರ ಸಂಪೂರ್ಣ ಡಿಸ್ಟೆನ್ಸ್ ಗೊತ್ತಾಗುತ್ತೆ, AD ಗೊತ್ತಾ. ಅದೇ ರೀತಿ ಇದನ್ನು ಸಹ ನಾವು ಕಂಡುಹಿಡ್ಕೋಬೇಕು. ಹಾಗಾಗಿ AC is equals to square root of x2, ದೂರದ ಸೂತ್ರ x2 minus x1 whole square plus y2 minus y1 whole square ಆಗುತ್ತೆ. ಸೊ ಹಾಗಾಗಿ ನಾವು ಎರಡೂ ಕಡೆ ಸ್ಕ್ವೇರ್ ಮಾಡಿದಾಗ ಏನಾಗುತ್ತೆ, AC square is equal to square root cancel ಆಗಿ 8 minus 2 whole square plus 12 minus 4 whole square ಆಯಿತು. ಸೊ ಹಾಗಾಗಿ 6 square plus 8 square, 6 square ಅಂದರೆ 36, 8 ಸ್ಕ್ವೇರ್ ಅಂದರೆ 64, ಸೊ 100 ಆಯಿತು. So AC is equal to 110 ಮಾನಗಳು ಬಂತದೆ. ಸೊ ಏಕೆಂದರೆ ಸ್ಕ್ವೇರ್ ರೂಟ್ ಇದು ಮಾಡಿದ್ರೆ ನಾವು ಅದು ವರ್ಗ ಸಂಖ್ಯೆ ಆಗಿರೋದ್ರಿಂದ ನಮಗೆ 10 ಮಾನಗಳು ಬರ್ತದೆ. ಅದೇ ರೀತಿ BD already ಅವ್ರು ಕೊಟ್ಟಿದ್ದಾರೆ 5 ಮಾನಗಳು. ಸೊ ಹಾಗಾಗಿ ಹಾಫ್ is equals to ವಜ್ರಾಕೃತಿಯ ಸೂತ್ರ 1/2 into base into height. So ಹಾಗಾಗಿ 10 into 5. So ಹಾಗಾಗಿ ನಮ್ಗೆ ಎಷ್ಟು ಬರ್ತದೆ, 2 1 2 5. ಸೊ ಹಾಗಾಗಿ 5 5 25. ಸೊ ಅದರ ವಿಸ್ತೀರ್ಣ 25 ಚದರಮಾನಗಳಾಗ್ತದೆ. 29ನೇ ಪ್ರಶ್ನೆ, ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿ ಕಂಡುಹಿಡಿಯಿರಿ ಅಥವಾ ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ಈ ಲೆಕ್ಕ ಅಂತೂ ಬಹಳ ಈಸಿ ನಮಗೆ. ಇವೆರಡು ಅವರೇ ಕೊಟ್ಟಿರ್ತಾರೆ, ಕ್ಲಾಸ್ ಇಂಟರ್ವಲ್ ಮತ್ತೆ ಫ್ರೀಕ್ವೆನ್ಸಿಯನ್ನು ಕೊಟ್ಟಿದ್ದಾರೆ. ಸೊ ಎಕ್ಸ್ ಕಂಡುಹಿಡಬೇಕು. ಎಕ್ಸ್ ಅಂತ ಹೇಳಿದ್ರೆ ಇದರ ಮಧ್ಯ ಬಿಂದು ಆಗಿರ್ತದೆ. ಸೊ ಹಾಗಾಗಿ ಬಹಳ ಈಸಿ ಮಕ್ಕಳು. 10, ಇದಕ್ಕೆ 20, 30, 40, 50, 60 ಬರ್ತದೆ. ಸೊ FX ಅಂತ ಹೇಳಿದ್ರೆ ಇದನ್ನ ಮತ್ತೆ ಇದನ್ನ ಏನ್ ಮಾಡಬೇಕು, ಮಲ್ಟಿಪ್ಲೈ ಮಾಡಬೇಕು. ಸೊ ಇದಿಷ್ಟನ್ನ ಮಲ್ಟಿಪ್ಲೈ ಮಾಡಿದ್ರೆ FX ಬಂದ್ಬಿಡುತ್ತೆ. ಸೊ ಹಾಗಾಗಿ ಇದನ್ನ ಆ್ಯಡ್ ಮಾಡ್ಕೋತೀವಿ, ಇದನ್ನ ಆ್ಯಡ್ ಮಾಡ್ತೀವಿ, ಡಿವೈಡ್ ಮಾಡಿದ್ರೆ will get ಸರಾಸರಿ. ಸೊ ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನ ಕೇಳಿದ್ದಾರೆ, ಬಹುಲಕವನ್ನ ಕಂಡುಹಿಡಿಬೇಕು ಅಂತೇಳಿ. ಸೊ ನಮ್ಗಿಲ್ಲಿ ಗೊತ್ತಿರಬೇಕು ಮಕ್ಕಳ, ಇಲ್ಲಿ ಹೈಯೆಸ್ಟ್ ಫ್ರೀಕ್ವೆನ್ಸಿ ಬರುವಂಥದ್ದು ಯಾವುದು ಇಲ್ಲಿ, ಸೊ 61 ಹೌದಲ್ವಪ್ಪ. ಸೊ ಹಾಗಾಗಿ ಇದರ ಹಿಂದಿನ ಆವೃತ್ತಿಯನ್ನು ನಾವು F0 ಅಂತ ತಗೋತೀವಿ, ಇದನ್ನ F2 ಅಂತ ತಗೋತೀವಿ, ಇದನ್ನ F1 ಅಂತ ತಗೋತೀವಿ. ಇದು ವರ್ಗಾಂತರ, ಬಹುಲಕ ಇರುವಂತಹ ವರ್ಗಾಂತರದ ಕೆಳಮಿತಿ. ಹಾಗಾಗಿ ಎಲ್ ಅಂತ ಹೇಳಿದ್ರೆ 60 ಆಗ್ತದೆ. ಸೊ ಸೂತ್ರಕ್ಕೆ ನಾವು ಎಲ್ಲ ವ್ಯಾಲ್ಯೂಸನ್ನು ಹಾಕಿದ್ರೆ ನಮಗೆ ಬಹುಲಕ ಎಷ್ಟು ಬರ್ತದೆ ಅಂದರೆ 65.625 ಬರುತ್ತೆ. ವೆರಿ ಇಂಪಾರ್ಟೆಂಟ್ ಕ್ವಶನ್, ನಿಮಗೆ ಪ್ರತಿ ಎಕ್ಸಾಮಲ್ಲೂ ಈ ಕ್ವಶನ್ಸ್ ಇರ್ತವೆ ಮಕ್ಕಳ. ಆಪ್ಷನ್ ಇರುತ್ತೆ ಸರಾಸರಿ, ಬಹುಲಕ, ಮಧ್ಯಾಂಕ. ಹಾಗಾಗಿ ಯಾವುದಾದ್ರೂ ಎರಡನ್ನ ಚೆನ್ನಾಗಿ ಕಲ್ತ್ಕೊಳ್ಳಿ. ನೆಕ್ಸ್ಟ್ 30ನೇ ಪ್ರಶ್ನೆ, ತ್ರಿಭುಜ ABCಯಲ್ಲಿ ಕೋನ ABC is equals to ಕೋನ BAC ಆಗುವಂತೆ DU BC ಬಾಹುವಿನ ಮೇಲೆ ಒಂದು ಬಿಂದುವಾಗಿದೆ. ಹಾಗಾದರೆ CA square is equals to CB into CD ಎಂದು ಸಾಧಿಸಿ.
ಸೊ ನಮಗಿಲ್ಲಿ ತ್ರಿಭುಜ ABC ಇದೆ ಮಕ್ಕಳ. ಸೊ ತ್ರಿಭುಜ ABC ಮತ್ತು ತ್ರಿಭುಜ ADCಗಳಲ್ಲಿ ಏನನ್ನ ನೋಡ್ಬೋದು ಅಂದರೆ, ದತ್ತದ ಪ್ರಕಾರ ಕೋನ ADC is equal to ಕೋನ BAC. So ಅವರೇ ದತ್ತದಲ್ಲಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ಇವೆರಡೂ ತ್ರಿಭುಜಗಳಿಗೂ ಏನಾಗಿದೆ ಮಕ್ಕಳ, ಕೋನ C ಅನ್ನೋದು ಸಾಮಾನ್ಯ ಕೋನ. ಹಾಗಾಗಿ ಕೋನ ಕೋನ ನಿರ್ಧಾರಕದ ಗುಣದ ಪ್ರಕಾರ ಸೊ ಈ ಒಂದು ತ್ರಿಭುಜ ಸಮರೂಪ ತ್ರಿಭುಜ. Therefore CA by CD is equals to CB by CA ಆಗುತ್ತೆ. ಸೊ ಹಾಗಾಗಿ ಇದನ್ನು ಒರೇ ಗುಣಾಕಾರವನ್ನು ನಾವು ಮಾಡಿದ್ರೆ CA square is equal to CB into CD ಆಗ್ತದೆ. ಸೊ ಬಹಳ ಈಸಿಯಾಗಿ ನೀವು ಇದರಲ್ಲಿ 3 ಅಂಕವನ್ನು ಗಳಿಸ್ಬೋದು. 31ನೇ ಪ್ರಶ್ನೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತವೆಂದು ಸಾಧಿಸಿ. ಸೊ ಇದು ವೃತ್ತದ ಮೇಲಿನ ಪ್ರಮೇಯ ಮಕ್ಕಳ. ಸೊ ನೀವು ಇದನ್ನು ಸಾಲ್ವ್ ಮಾಡ್ತೀರ, ಹಾಗಾಗಿ ನಾನು ಇದಕ್ಕೆ ಆನ್ಸರ್ ಕೊಡೋದಿಲ್ಲ. 32ನೇ ಪ್ರಶ್ನೆ, ತಂದೆಯ ವಯಸ್ಸು ಅವನ ಮಗನ ವಯಸ್ಸಿಗಿಂತ 30 ವರ್ಷ ಹೆಚ್ಚಾಗಿದೆ. 5 ವರ್ಷಗಳ ನಂತರ ತಂದೆಯ ವಯಸ್ಸು ಮಗನ ವಯಸ್ಸುಗಳ ಗುಣಲಬ್ಧ 400 ಆದರೆ ಅವರಿಬ್ಬರ ಈಗಿನ ವಯಸ್ಸನ್ನು ಕಂಡುಹಿಡಿಯಿರಿ. ಸೊ ಬಹಳ ಈಸಿ ಮಕ್ಕಳ. ಸೊ ಇದು ಪ್ರಮೇಯ. ಸೊ ಮಗನ ವಯಸ್ಸನ್ನು ನಾನು ಹೇಳಿದಾಗ ಎಕ್ಸ್ ಅಂತ ಹೇಳಿ ತೆಗೆದುಕೊಳ್ಳೋಣ. ತಂದೆ ವಯಸ್ಸು ಏನಾಗ್ತದೆ, ಎಕ್ಸ್ ಪ್ಲಸ್ 30. ಸೊ 5 ವರ್ಷಗಳ ನಂತರ ಅಂತ ಹೇಳಿದ್ರೆ ಏನಾಗುತ್ತೆ, x plus 5, x plus 5 and x plus 30 ಇದೆ. ಆಲ್ರೆಡಿ ಅದಕ್ಕೆ 5 ಸೇರಿಸಿದ್ರೆ x plus 35 is equals to 400. ಅವ್ರು ಹೇಳಿದರೆ ಇವರಿಬ್ಬರ ಗುಣಲಬ್ಧ 400ಕ್ಕೆ ಸಮನಾಗಿರ್ತದೆ ಅಂತ. ಹಾಗಾಗಿ ಈಗ ನಮಗೆ ಇಲ್ಲಿ ಎರಡು ದ್ವಿಪದಗಳಿದ್ದಾವೆ. ಸೊ ಇದನ್ನು ನಾವು ಗುಣಿಸ್ಕೋಬೇಕು. ಹಾಗಾಗಿ x square plus 40x plus 175 is equals to 400. ಆ 400ನ ಈ ಕಡೆ ತೆಗೆದುಕೊಂಡು ಮೈನಸ್ ಮಾಡಿದ್ರೆ will get 225 ಆಗುತ್ತೆ. ಮಲ್ಟಿಪ್ಲೈ ಮಾಡಿದರೆ 225 ಬರಬೇಕು, ಗುಣಿಸಿದ್ರೆ 40 ಬರಬೇಕು. ಸೊ ಅಂಥ ಸಂಖ್ಯೆ ಯಾವುದಪ್ಪ ಅಂದರೆ 45 ಐದ್ಲಿ 225. ಸೊ ಹಾಗಾಗಿ instead of 40x we should write 45x minus x. So ಇವೆರಡರಲ್ಲಿ ಏನು ಕಾಮನ್ ಇದೆ, ಎಕ್ಸ್ ಕಾಮನ್ ಇದೆ. ಸೊ ಹಾಗಾಗಿ ಎಕ್ಸ್ ಅನ್ನು ತೆಗೆದ್ರೆ ಎಕ್ಸ್ ಪ್ಲಸ್ 45 ಉಳಿತು. ಸೊ ಇವೆರಡರಲ್ಲಿ -5 ಕಾಮನ್ ಇದೆ, ಹಾಗಾಗಿ ತೆಗೆದ್ರೆ ಎಕ್ಸ್ ಪ್ಲಸ್ 45 ಆಯಿತು. ಸೊ ಇವೆರಡರಲ್ಲೂ ಎಕ್ಸ್ ಪ್ಲಸ್ 45 ತಗೊಂಡ್ರೆ ಉಳಿಯೋದು ಎಕ್ಸ್ ಮೈನಸ್ 5 ಆಯಿತು. ಹಾಗಾಗಿ x plus 45 is equal to 0, ಇದು ಋಣಾತ್ಮಕವಾಗಿರುವುದರಿಂದ ಇದು ಸಾಧ್ಯವಿಲ್ಲ. ಹಾಗಾಗಿ x minus 5 is equals to 5. ಹಾಗಾಗಿ ಮಗನ ವಯಸ್ಸು 5 ವರ್ಷಗಳು, ತಂದೆಯ ವಯಸ್ಸು 35 ವರ್ಷಗಳು. ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ, ಮೊದಲನೇ ಸಂಖ್ಯೆಯು ಎರಡನೇ ಸಂಖ್ಯೆಗಿಂತ 3 ಹೆಚ್ಚಾಗಿದೆ. ಆ ಎರಡೂ ಸಂಖ್ಯೆಗಳ ವರ್ಗಗಳ ಮೊತ್ತ 29 ಆದರೆ ಆ ಎರಡೂ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೊ ಮೊದಲನೇ ಸಂಖ್ಯೆ ಎರಡನೆಯ ಸಂಖ್ಯೆಗಿಂತ 3 ಹೆಚ್ಚಾಗಿದೆ. ಹಾಗಾಗಿ ಮೊದಲನೇ ಸಂಖ್ಯೆ ಎಕ್ಸ್ ಆಗಿರಲಿ, ಎರಡನೇ ಸಂಖ್ಯೆ ಏನಾಗಿದೆ, ಮೊದಲನೇ ಸಂಖ್ಯೆಗಿಂತ 3 ಅವರೇ ಕೊಟ್ಟಿದ್ದಾರೆ ನೋಡಿ ಮಕ್ಕಳ ಪ್ರಶ್ನೆ ನೋಡಿ, 3 ಹೆಚ್ಚಾಗಿದೆ. ಎರಡನೇ ಸಂಖ್ಯೆಗಿಂತ ಮೊದಲನೇ ಸಂಖ್ಯೆ 3 ಹೆಚ್ಚಾಗಿದೆ. ಹಾಗಾಗಿ ಹೆಚ್ಚಾಗಿರೋದ್ರಿಂದ ನಾವೇನು ಮಾಡ್ತೀವಿ, ಇದು ಎಕ್ಸ್ ಪ್ಲಸ್ 3 ಆಗ್ತದೆ. ಆದರೆ ನಾವಿಲ್ಲಿ ಎಕ್ಸ್ ಮೈನಸ್ 3 ಮಾಡ್ತಾ ಇದ್ದೀವಿ, ಅದರಿಂದ ಕಳೀತಾ ಇದ್ದೀನಿ. ಹಾಗಾಗಿ ಅವು ಎರಡರ ಗುಣಲಬ್ಧ, ವರ್ಗಗಳ ಗುಣಲಬ್ಧ ಏನಾಗ್ತದೆ, 29. ಸೊ ನೋಡಿ, ಪ್ರಶ್ನೆ ಕಂಟಿನ್ಯೂ ಮಾಡಿ. ಆ ಎರಡೂ ಸಂಖ್ಯೆಗಳ ವರ್ಗಗಳ ಮೊತ್ತ. ಸೊ ಈ ಸಂಖ್ಯೆನೂ ವರ್ಗ ಮಾಡಬೇಕು, ಅದೇ ರೀತಿ ಈ ಸಂಖ್ಯೆನೂ ವರ್ಗ ಮಾಡಬೇಕು. ಸೊ ಎರಡನ್ನು ವರ್ಗ ಮಾಡಿದ್ರೆ ನಮ್ಗೆ 29 ಬರುತ್ತೆ. ಹಾಗಾಗಿ ಇಲ್ಲಿ x square plus x minus 3 ಅಂದರೆ a minus b whole square ಫಾರ್ಮಿಗೆ ಹಾಕಿ ಬರೆದ್ರೆ ನಮ್ಗೆ ಇಷ್ಟು ಬರ್ತದೆ. ಸೊ ಹಾಗಾಗಿ ಇಲ್ಲಿ 2x square minus 6x, so ಈ ಕಡೆ ಬಂದರೆ -20 ಆಯಿತು. ಸೊ ಮಲ್ಟಿಪ್ಲೈ ಮಾಡಿದರೆ -20 ಬರಬೇಕು, ಆ್ಯಡ್ ಮಾಡಿದ್ರೆ 6 ಬರಬೇಕು. ಸೊ ಅಂಥ ಸಂಖ್ಯೆಯನ್ನು ನಾವು ತಗೊಳ್ಳೋಣ. ಸೊ ಇಲ್ಲಿ ನಮಗೆ ಎರಡು ಕಾಮನ್ ಆಗಿದೆ. ಸೊ ಹಾಗಾಗಿ ನಾವೇನು ಮಾಡೋಣ, ಡಿವೈಡೆಡ್ ಬೈ 2 ಅನ್ನು ಮಾಡೋಣ. So divided by 2 ಮಾಡಿದ್ರೆ ನಮಗೆ ಉಳಿಯುವಂಥದ್ದು x square minus 3x minus 10. So multiply ಮಾಡಿದರೆ 10 ಬರಬೇಕು, ಆ್ಯಡ್ ಮಾಡಿದರೆ 3 ಬರಬೇಕು. ಸೊ ಈಗ ಇದನ್ನು ಅಪವರ್ತಿಸಿದ್ರೆ ನಮಗೆ ಎಕ್ಸ್ ಬೆಲೆ -5 is equal to 0, x plus 2 is equal to 0. So x is equals to 5 ಆಗ್ತದೆ. ಇದನ್ನು ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಹಾಗಾಗಿ ಸಂಖ್ಯೆಗಳು 5 ಮತ್ತು 2 ಅಥವಾ -2 ಮತ್ತು 5 ಆಗ್ತದೆ. ಸೊ ಹಾಗಾಗಿ ಈ ರೀತಿ ಲೆಕ್ಕವನ್ನು ನೀವು ಬಿಡಿಸ್ಬೇಕು. ನೆಕ್ಸ್ಟ್ 33ನೇ ಪ್ರಶ್ನೆ, ತ್ರಿಜ್ಯ ಓ ವೃತ್ತ ಕೇಂದ್ರ ತ್ರಿಜ್ಯಾಂತರ ಖಂಡ AOB ವಿಸ್ತೀರ್ಣ ಇಷ್ಟು ವೃತ್ತದ ವಿಸ್ತೀರ್ಣ is equal to 1:5 ಆಗಿದೆ. ವೃತ್ತದ ತ್ರಿಜ್ಯ 7 ಸೆಂಟಿಮೀಟರ್ ಆದರೆ ABಯ ಕಂಸದ ಉದ್ದವನ್ನು ಕಂಡುಹಿಡಿಯಿರಿ. ಸೊ ಇದರ ಉದ್ದವನ್ನು ಕಂಡುಹಿಡಬೇಕು ಮಕ್ಕಳ. ನಮಗೆ ತ್ರಿಜ್ಯ ಕೊಟ್ಟಿದ್ದಾರೆ 7 ಸೆಂಟಿಮೀಟರ್, ಮತ್ತು ಇಲ್ಲಿ ತ್ರಿಜ್ಯಾಂತರ ಖಂಡದ AOB ವಿಸ್ತೀರ್ಣ ಮತ್ತು ವೃತ್ತದ ವಿಸ್ತೀರ್ಣಗಳ ಅನುಪಾತವನ್ನು ಕೊಟ್ಟಿದ್ದಾರೆ ಮಕ್ಕಳು. ಸೊ ಅದ್ರ ಮೇಲೆ ಲೆಕ್ಕವನ್ನು ನಾವು ಬಿಡಿಸ್ಕೊಳ್ಳೋಣ. ಸೊ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta by 360 into pi r square, ಅನುಪಾತ ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ಸೊ ಅದೇನಕ್ಕೆ ಸಮನಾಗಿದೆ 1:5ಗೆ. ಸೊ ಈಗ ಇಲ್ಲಿ ನೋಡ್ಕೊಳ್ಳೋಣ ಮಕ್ಕಳ. ಸೊ ಅನುಪಾತ ಅಂತ ಹೇಳಿದ್ರೆ ಭಾಗಿಸು ಆಗ್ತದಲ್ವ, ಹಾಗಾಗಿ theta by 360 into pi r divided by pi r square. So ಹಾಗಾಗಿ ಏನಾಗುತ್ತೆ, ಈ ಪೈ ಆರ್ ಸ್ಕ್ವೇರ್ ಈ ಪೈ ಆರ್ ಸ್ಕ್ವೇರ್ ಕ್ಯಾನ್ಸಲ್ ಆಯಿತು. ಸೊ ಹಾಗಾಗಿ ನಮಗೆ ಅಲ್ಲಿ ಸಿಗುವಂಥದ್ದೇನು, theta by 360 is equals to 1/5. So ಈಗ ಏನಾಗ್ತದೆ, so theta is equal to 360 divided by 5. So ಹಾಗಾಗಿ 5 1 5 72 ಝ. ಸೊ ಹಾಗಾಗಿ ನನಗೆ 72 ಡಿಗ್ರಿ ಸಿಕ್ತು. ಸೊ ಥೀಟಾ ವ್ಯಾಲ್ಯೂ ನನಗೆ ಎಷ್ಟು ಬಂತು, 72 ಡಿಗ್ರಿ, ರೈಟ್. ಸೊ ಈಗ ನಾನು ಕಂಸದ ಉದ್ದವನ್ನು ಕಂಡುಹಿಡಬೇಕು. ಸೊ ಕಂಸದ ಉದ್ದ is equals to theta by 360 into 2 pi r, ಇದು ಫಾರ್ಮುಲಾ. ಹಾಗಾಗಿ 72 degree divided by 360 degree into 2 into 22 by 7 into 7. So ಈ 7 ಈ 7 ಕ್ಯಾನ್ಸಲ್ ಆಯಿತು. ಸೊ ಉಳಿಯುವಂಥದ್ದು, ಸೊ ಇವೆಲ್ಲ ಮಲ್ಟಿಪ್ಲೈ ಮಾಡಿ 1/45 into 44 by 1 ಆಯಿತು. ಸೊ ಮಲ್ಟಿಪ್ಲೈ ಮಾಡಿ ಡಿವೈಡ್ ಮಾಡಿದ್ರೆ will get 8.8 centimetre.
ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಕಂಡುಹಿಡಿಬೇಕು. ಸೊ ಫಸ್ಟ್ ನಾವು ಸಮೀಕರಣವನ್ನು ತೆಗೆದುಕೊಂಡು ಎಕ್ಸ್ ಮತ್ತು ಎಕ್ಸ್ ಅಥವಾ ವೈಗೆ ಬೆಲೆಯನ್ನು ಕೊಟ್ಟಾಗ ನಮಗೆ ಇದು ಬರ್ತದೆ. ಸೊ ಎಕ್ಸ್ 0 ಆದಾಗ ವೈ 4, 2 ಆದಾಗ 3 ಆಗ್ತದೆ, 4 ಆದಾಗ 7 ಆಗ್ತದೆ. ಅದೇ ರೀತಿ ಈ ಒಂದು ಸಮೀಕರಣಕ್ಕೂ ಕಂಡಿಡ್ಕೊಂಡು ಗ್ರಾಫನ್ನು ಹಾಕಿ ಮಕ್ಕಳ. ಸೊ ಈ ರೀತಿ ಸಂಪೂರ್ಣವಾಗಿ ಗ್ರಾಫನ್ನು ಹಾಕಿದ್ರೆ you will get 4 marks. So ಸಂಪೂರ್ಣವಾಗಿ ಈ ರೀತಿನೇ ಎಲ್ಲವನ್ನ ಮಾರ್ಕ್ ಮಾಡಬೇಕು. ಮಾರ್ಕ್ ಮಾಡಿ ನಿಮ್ಮತ್ತೆ ಇಲ್ಲಿ ಪ್ರಮಾಣವನ್ನು ಸಹ ಬರೀಬೇಕು. ಅದಷ್ಟು ಬರೆದ್ರೆ ನಿಮಗೆ 4 ಮಾರ್ಕ್ಸ್ ಸಿಗ್ತದೆ. 35ನೇ ಪ್ರಶ್ನೆ, ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಸಮದಟ್ಟಾದ ನೆಲದ ಮೇಲೆ ಎರಡು ಸಮ ಎತ್ತರವುಳ್ಳ ಕಂಬಗಳು ನೇರವಾಗಿ ನಿಂತಿವೆ. ಕಂಬಗಳ ಮೇಲ್ತುದಿಯನ್ನ ತಂತಿಯಿಂದ ನೆಲದ ಮೇಲಿರುವ ಒಂದು ಗೂಟಕ್ಕೆ ಬಿಗಿದು ಕಟ್ಟಲಾಗಿದೆ. ಕಂಬಗಳ ಮೇಲ್ತುದಿಯಲ್ಲಿರುವ ಉನ್ನತ ಕೋನಗಳು 30 ಡಿಗ್ರಿ ಹಾಗೂ 60 ಡಿಗ್ರಿಗಳಾಗಿದ್ದು ಕಂಬಗಳ ನಡುವಿನ ದೂರ 100 ಮೀಟರ್ ಆದರೆ ಕಂಬಗಳ ಎತ್ತರ ಹಾಗೂ ತಂತಿಗಳ ಉದ್ದವನ್ನು ಕಂಡುಹಿಡಿಯಿರಿ. ಸೊ ಇದು ಲೆಕ್ಕ ಈಸಿ ಇದೆ ಮಕ್ಕಳ. ಸೊ ಎಕ್ಸ್ಪ್ಲೈನ್ ಮಾಡ್ಕೊಡ್ತೀನಿ ನೋಡಿ. ಸೊ ಇಲ್ಲಿ ನಮಗೆ ಇದರ ಸಂಪೂರ್ಣ ಉದ್ದ ಎಷ್ಟಿದೆ ಮಕ್ಕಳ? 100 ಮೀಟರ್ ಇದೆ. ಸೊ ಇಲ್ಲೊಂದು ಕಂಬ ಇದೆ, ಇಲ್ಲೊಂದು ಕಂಬ ಇದೆ. ಇಲ್ಲಿಂದ ಇಲ್ಲಿ ನೋಡಿದಾಗ ನಮಗೆ ಉನ್ನತ ಕೋನ ಸಿಗ್ತಾ ಇದೆ. ಇದು 60 ಡಿಗ್ರಿ, ಇದು 30 ಡಿಗ್ರಿ. ಸೊ ಈಗ ನಾವು ಕಂಡುಹಿಡಿಬೇಕಾಗಿರೋದು ಏನನ್ನ ಮಕ್ಕಳ? ಸೊ ಎರಡೂ ಕಂಬಗಳ ಎತ್ತರ ಹಾಗೂ ತಂತಿಗಳ ಉದ್ದವನ್ನು. ಸೊ ಈ ಕಂಬದ ಇದ್ರ ಉದ್ದನೂ ಕಂಡುಹಿಡಿಬೇಕು, ಅದೇ ರೀತಿ ಇದ್ರ ಉದ್ದನೂ ಕಂಡುಹಿಡಬೇಕು, ಮತ್ತೆ ತಂತಿಯ ಉದ್ದವನ್ನು ಸಹ ಕಂಡುಹಿಡಿಬೇಕಾಗುತ್ತೆ. ಓಕೆನಾ? ಸೊ ಹಾಗಾಗಿ ಇಲ್ಲಿ ನಾವು ಫಸ್ಟ್ ಈ ತ್ರಿಭುಜ ತೆಗೆದುಕೊಳ್ಳೋಣ. ಸೊ ಈ ತ್ರಿಭುಜದಲ್ಲಿ tan 60 degree is equals to ಏನಾಗ್ತದೆ? AB divided by BO ಆಗುತ್ತೆ. ಸೊ ಟ್ಯಾನ್ 60 ಅಂತ ಹೇಳಿದ್ರೆ √3 is equals to AB ಗೊತ್ತಿಲ್ಲ, ಹಾಗೆ ಬರ್ಕೊಳ್ಳೋಣ. ಸೊ BD ಅನ್ನು ನಾವೇನು ಮಾಡೋಣ? ಸೊ ಎಕ್ಸ್ ಅಂತ ತಗೊಳ್ಳೋಣ. ಸೊ ಹಾಗಾಗಿ ಇದು 100 ಮೀಟರ್ ಇರೋದ್ರಿಂದ ಇದು ಎಕ್ಸ್ ಆದ್ರೆ ಏನಾಗುತ್ತೆ? ಇದು 100 ಮೈನಸ್ ಎಕ್ಸ್ ಆಗುತ್ತೆ. ಸೊ 100 ಇಂದ ಎಕ್ಸ್ ಅನ್ನ ಕಳೆದ್ರೆ ಏನಾಗುತ್ತೆ? ನಮಗೆ ಈ ಭಾಗ ಬರ್ತದೆ. ಸೊ ಇದನ್ನು ಎಕ್ಸ್ ಅಂತ ತೆಗೆದುಕೊಳ್ಳೋಣ. ಹಾಗಾಗಿ AB divided by X is equals to AB is equal to √3 X ಆಯಿತು. ಇದನ್ನ ಸಮೀಕರಣ 1 ಅಂತ ತಗೊಳ್ಳಿ. ಅದೇ ರೀತಿ ಇದನ್ನ ಟ್ಯಾನ್ 30 ಡಿಗ್ರಿ ಅಂತೇಳಿ ತೆಗೆದುಕೊಂಡ್ರೆ CD divided by BD ಆಯಿತು, OD ಆಯಿತು. ಸೊ ಹಾಗಾಗಿ CD ಗೊತ್ತಿಲ್ಲ, ಸೊ ಹಾಗೆ ಬರ್ಕೊಳ್ಳೋಣ. ಸೊ OD ಅಂತ ಹೇಳಿದ್ರೆ 100 ಮೈನಸ್ ಎಕ್ಸ್ ಆಯಿತು. ಸೊ ಈ ಟ್ಯಾನ್ 30 ಅಂದರೆ 1/√3, therefore CD is equals to 100 minus X divided by √3 ಆಯಿತು. ಸೊ ಇದನ್ನ ಸಮೀಕರಣ 1 ಅಂತ ತಗೊಳ್ಳಿ. ಸೊ ಫ್ರಮ್ 1 and 2 ಇಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ನಾವು √3 x. So ನಮಗೆ ಇಲ್ಲಿ AB ಇದೆ, ಇಲ್ಲೂ CD ಇದೆ. Therefore ಏನಾಗ್ತದೆ ಅಂತ ಹೇಳಿದ್ರೆ √3 x is equal to 100 minus x divided by √3 ಆಯಿತು. ಸೊ ಈ √3 ಅನ್ನು ನಾವು ಇಲ್ಲಿಗೆ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ so 3x root root cancel ಆಗಿ ಉಳಿಯೋದು 3x is equal to 100 minus x ಆಯಿತು. ಸೊ ಈ ಎಕ್ಸ್ ಅನ್ನು ಈ ಕಡೆ ತೆಗೆದುಕೊಂಡ್ರೆ 4x is equal to 100, so x is equal to 25 meter. ಹಾಗಾಗಿ ಇದೆಷ್ಟು ಮೀಟರ್ ಆಯಿತು? 25 ಮೀಟರ್ ಆಯಿತು. ಹಾಗಾಗಿ ಇದು 75 ಮೀಟರ್ ಆಗುತ್ತೆ. ಓಕೆನಾ? ಸೊ ಈಗ ನನಗೆ ಎ ಬಿಯನ್ನು ಕಂಡುಹಿಡಿಬೇಕು. ಸೊ ಎ ಬಿ ಏನಿದೆ? √3 x. So X ಅಂದರೆ ಏನು ಮಕ್ಕಳ? 25. ಹಾಗಾಗಿ 25 √3 ಆಯಿತು. ಸೊ CD ಬೆಲೆ ಏನಾಯಿತು? 25 Root 3 m ಆಯಿತು. Therefore cos 60 degree. So ನಮಗೆ ತಂತಿ ಉದ್ದ ಬೇಕಲ್ವಾ, ಹಾಗಾಗಿ OA ಮತ್ತು OB ಅನ್ನು ಕಂಡುಹಿಡಿಬೇಕು. So cos 60 is equal to OB divided by OA. So cos 60 ಅಂದರೆ 1 by 2 is equals to OB divided by OA, 25 divided by OA. Therefore OA is equals to 50 meter. ಹಾಗಾಗಿ ಇದರ ಉದ್ದ ಏನಾಗ್ತದೆ? 50 ಮೀಟರ್ ಆಗುತ್ತೆ. ಅದೇ ರೀತಿ ನಾವು ಕಾಸ್ 30ಯನ್ನು ತೆಗೆದುಕೊಳ್ಳೋಣ, ಯಾಕೆಂದರೆ ಅಲ್ಲಿರೋ ಉನ್ನತ ಕೋನಗಳೇ ಅಷ್ಟಿರೋದು. ಹಾಗಾಗಿ ಕಾಸ್ 30 ತೆಗೆದುಕೊಂಡ್ರೆ OD by OC, therefore will get OC is equals to 50 root 3 m ಆಯಿತು. ಹಾಗಾಗಿ ನನಗೆ ಆ ಎರಡು ಕಂಬಗಳ ಉದ್ದನೂ ಗೊತ್ತಾಯಿತು. ಸೊ ಅಲ್ಲಿಗೆ ನನಗೆ ತಂತಿ ಉದ್ದನೂ ಗೊತ್ತಾಯಿತು. ನೆಕ್ಸ್ಟ್ ನಮಗೆ 36ನೇ ಪ್ರಶ್ನೆ ಮಕ್ಕಳ, ಪ್ರಮೇಯವನ್ನು ಕೇಳಿದರೆ ಕೋನ ಕೋನ ಇದ್ರ ಮೇಲೆ ಪ್ರಮೇಯವನ್ನು ಕೇಳಿದರೆ. ಸೊ ಎರಡೇ ಪ್ರಮೇಯ ಇರೋದು, ತೇಲ್ಸ್ನ ಪ್ರಮೇಯ ತಪ್ಪಿದ್ರೆ ಈ ಪ್ರಮೇಯ, ಎರಡರಲ್ಲಿ ಯಾವುದಾದ್ರೂ ಒಂದು ಕೊಡ್ತಾರೆ. ಹಾಗಾಗಿ ಎರಡನ್ನೂ ಕಲ್ತ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಸಂಪೂರ್ಣವಾಗಿ ನೀವು ಈ ರೀತಿ ದತ್ತ ಸಾಧನೆಯ ಚಿತ್ರವನ್ನು ಕಲ್ತ್ಕೊಳ್ಳಿ, ರಚನೆ ಸಾಧನೆ. ಸೊ ಕಂಪ್ಲೀಟಾಗಿ ಇದನ್ನು ನೀವು ಬರೆದು ಸಾಲ್ವ್ ಮಾಡಬೇಕು. ಆಗ ಮಾತ್ರ ನಿಮ್ಗೆ ಇಷ್ಟನ್ನು ಬರೆದ್ರೆ 3 ಅಂಕ, ಸಾರಿ 4 ಅಂಕಗಳು ಸಿಗ್ತವೆ. Next question number 37. 38,808 centimetre cube ಘನಫಲ ಹೊಂದಿರುವ ಒಂದು ಗೋಳವನ್ನು ಎರಡು ಅರ್ಧ ಗೋಳವನ್ನಾಗಿ ಕತ್ತರಿಸಿದೆ. ಪ್ರತಿ ಅರ್ಧ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ. ಸೊ ಇಲ್ಲಿ ನಮಗೆ ಅರ್ಥ ಮಾಡ್ಕೊಳ್ಳಿ, ಒಂದು ಗೋಳವನ್ನ ಎರಡು ಗೋಳ, ಒಂದು ಗೋಳದ ಕಂಪ್ಲೀಟ್ ಘನಫಲ ಕೊಟ್ಟಿದ್ದಾರೆ, ಅದನ್ನು ಎರಡು ಅರ್ಧ ಗೋಳಗಳನ್ನಾಗಿ ಕತ್ತರಿಸಿದೆ. ಅದರ ಅರ್ಧ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕೇಳಿದ್ದಾರೆ. ಸೊ ಹಾಗಾಗಿ ಗೋಳದ ಘನಫಲ ಗೊತ್ತಿದೆ, 4 by 3 pi r cube is equals to 38,808. So ಹಾಗಾಗಿ ಫೈ ಅಂತ ಹೇಳಿದ್ರೆ 22 by 7 r cube is equal to ಇಷ್ಟು ಬರ್ಕೊಳ್ಳೋಣ. ಸೊ ಇವೆಲ್ಲವನ್ನ ಓರೆ ಗುಣಾಕಾರ ಮಾಡಿ ನಾವು ಫಸ್ಟ್ ತ್ರಿಜ್ಯವನ್ನು ಕಂಡುಹಿಡ್ಕೊಳ್ಳೋಣ. ತ್ರಿಜ್ಯ 21 ಸೆಂಟಿಮೀಟರ್ ಆಗುತ್ತೆ. ಹಾಗಾಗಿ ಅರ್ಧ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ 3 pi r square. So ಹಾಗಾಗಿ 3 into 22 by 7 into 21 into 21 ಮಾಡಿದ್ರೆ ನಮಗೆ ಅರ್ಧ ಗೋಳದ ವಿಸ್ತೀರ್ಣ 4158 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ನೆಕ್ಸ್ಟು 38ನೇ ಪ್ರಶ್ನೆ, 5ನೇ ಕ್ವಶನ್, 5 ಅಂಕದ್ದು. ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ 5n minus n square ಆದರೆ ಸಮಾಂತರ ಶ್ರೇಣಿಯನ್ನು ಬರೆಯಿರಿ ಮತ್ತು ಶ್ರೇಣಿಯ 21ನೇ ಪದ ಮತ್ತು ಮೊದಲ 21 ಪದಗಳ ಮೊತ್ತವನ್ನು ಸಹ ಕಂಡುಹಿಡಿಬೇಕು. ಸೊ ಇಲ್ಲಿ ನಮಗೆ ಎಸ್ ಎನ್ ಅವರೇ ಕೊಟ್ಟಿದ್ದಾರೆ, 5n minus n square. So ಹಾಗಾಗಿ ಎಸ್ ಒನ್ ಅನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ will get 4. So S one is nothing but a 4 a one, S two is equal to a two, S three is equal to a three, S four is equal to a four. So ಅಲ್ಲಿಗೆ ನನಗೆ ಸಮಾಂತರ ಶ್ರೇಣಿ ಗೊತ್ತಾಯಿತು, 4 2 0 -1. ಹೌದಾ? ಅವ್ರೇನಂತ ಹೇಳಿದ್ದಾರೆ? 21 ಪದಗಳ ಮೊತ್ತವನ್ನು ಅದನ್ನೇ ಕೇಳಿರೋದು, 21ನೇ ಪದವನ್ನು ಕಂಡುಹಿಡಿಬೇಕು ಫಸ್ಟ್. ಸೊ 21ನೇ ಪದ ಅಂದರೆ a n is equals to a plus n minus 1 into d. So ಅದಕ್ಕೆ a n is equals 21 is equal to ಮೊದಲನೇ ಪದ 4 plus 21 minus 1 into -2. So ಮಾಡಿದ್ರೆ 21ನೇ ಪದ ಎಷ್ಟು ಸಿಗ್ತದೆ ಮಕ್ಕಳ? -36. ಓಕೆನಾ? ಅದೇ ಜೊತೆ ಅವರು 21 ಪದಗಳ ಮೊತ್ತನೂ ಕೇಳಿದ್ದಾರೆ. So S n is equals to n by 2 into 2 a plus n minus 1 into d. So ಅದಕ್ಕೆ ನಾವು ಹಾಕಿ ಕ್ಯಾಲ್ಕುಲೇಟ್ ಮಾಡಿದ್ರೆ we will get -336 ಬರ್ತದೆ. ಸೊ ಹಾಗಾಗಿ ಸಂಪೂರ್ಣವಾಗಿ ಬಹಳ ಈಸಿ ಇದೆ ಮಕ್ಕಳ. ಈ ಲೆಕ್ಕವನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಸೊ ಈಸಿಯಾಗಿ ನೀವು 5 ಅಂಕಗಳನ್ನು ಇದರಿಂದ ಗಳಿಸ್ಕೋಬೋದು. ಹಾಗೆ ವಿಡಿಯೋದಲ್ಲಿ 4ನೇ ಪ್ರಶ್ನೆ ಪತ್ರಿಕೆ ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.